ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ರೇಷನ್ ಕಾರ್ಡ್ ಇರುವಂತವ್ರಿಗೆ, ಅದು ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಥವಾ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಇಬ್ಬರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ gruhalakshmi yojane ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಇಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ, ನಮ್ಗೆ ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎರಡು ದಿನಗಳಲ್ಲಿ ಎಲ್ಲರ ಖಾತೆಗೆ ಬರುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ಎಲ್ಲರ ಖಾತೆಗೆ ಬಂದಿದೆಯಾ ಅಥವಾ ನಿಮ್ಮ ಖಾತೆಗೆ ಮಾತ್ರ ಬಂದಿಲ್ವಾ? ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಉಚಿತವಾಗಿ ಬರುತ್ತೆ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ನೋಡೋಣ. ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಫಿಕ್ಸ್ ಆಗ್ಬಿಟ್ಟಿದ್ರೆ gruhalakshmi ಯೋಜನೆಯ ನಿಂತೋಗಿದೆ, ಇನ್ ಮುಂದೆ gruhalakshmi yojane ಹಣ ಬರೋದಿಲ್ಲ ಅಂತ. ಯಾಕೆ ಅಂತಂದ್ರೆ ಚುನಾವಣೆ ಆದಾಗ್ಲಿಂದನೂ ಕೂಡ ಈ ಒಂದು gruhalakshmi ಯೋಜನೆಯ ಹಣ ಬಿಡುಗಡೆ ಮಾಡಿಲ್ಲ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತ್ರ ಒಂದು ವಾರದ ಮುಂಚೆನೆ gruhalakshmi ಯೋಜನೆಯ ಜೂನ್ ತಿಂಗಳ ಹಣವನ್ನ, ಅಂದ್ರೆ ಹನ್ನೊಂದನೇ ತಿಂಗಳ ಸಾರಿ ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದೀವಿ, ಟ್ರೆಜರಿಗೆ ಈಗಾಗಲೇ ನಾವು ಕಳಿಸಿದ್ದೀವಿ, ಇನ್ನೆರಡು ದಿನಗಳಲ್ಲಿ ಈ ಒಂದು ಹಣ ಏನಿದೆ ಹನ್ನೊಂದನೇ ಕಂತಿನ ಹಣ ಎಲ್ಲರ ಖಾತೆಗೆ, ಅಂದ್ರೆ ಮಹಿಳೆಯರ ಖಾತೆಗೆ, ಎಲ್ಲರ ಖಾತೆಗೂ ಕೂಡ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಆ ರೀತಿ ಹೇಳಿ ಒಂದು ವಾರ ಕಳೆದ್ರು ಕೂಡ, ಒಂದು ವಾರ ಮೇಲೆ ಆದ್ರೂ ಕೂಡ ಇನ್ನು ಎಲ್ಲರ ಖಾತೆಗೆ ಈ ಒಂದು ಹಣ ಬಂದಿಲ್ಲ. ಕೇವಲ ಎರಡರಿಂದ ಮೂರು ಲಕ್ಷ ಜನರಿಗೆ ಮಾತ್ರ ಈ ಒಂದು ಹಣ ಹೋಗಿರುವಂತದ್ದು. ಸೊ ನನ್ನ ವಿಡಿಯೋಕ್ಕೂ ಕೂಡ ಸಾಕಷ್ಟು ಜನ ಕಾಮೆಂಟ್ ಮಾಡಿದ್ರು, ಕೆಲವರಷ್ಟೇ, ಸಾಕಷ್ಟು ಜನ ಅಂತ ಹೇಳೋದಕ್ಕಾಗಲ್ಲ, ಕೆಲವರಷ್ಟೇ ನಮ್ಗೆ ಎರಡು ಸಾವಿರ ಹಣ ಬಂದಿಲ್ಲ ಅಂತ ಹೇಳಿದ್ರು. ಸೊ ಓಕೆನಾ, ಇದು ಆಲ್ಮೋಸ್ಟ್ ಇನ್ನು ಇನ್ನೂ ಕೂಡ ಆ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನರಿಗೆ ಈ ಒಂದು ಹಣ ಬಂದಿಲ್ಲ. ಎಲ್ಲರ ಖಾತೆಗೆ, ಎಲ್ಲರ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಸೊ ಹಾಗಾಗಿ ಹನ್ನೊಂದನೇ ಕಂತಿನ ಹಣ ಏನಿದೆ, ಈ ಒಂದು ಹಣ ಇನ್ನು ಎಲ್ಲರ ಖಾತೆಗೂ ಬಂದಿಲ್ಲ. ಸೊ ನೀವು ನಮ್ದೇನಾದ್ರೂ ಮತ್ತೆ ಪ್ರಾಬ್ಲಮ್ ಆಗಿದೆಯಾ, ಮತ್ತೇನಾದ್ರೂ ಇ ಕೆ ವೈ ಸಿ ಮಾಡಿಸ್ಬೇಕಾ, ಆಧಾರ್ ಅಪ್ಡೇಟ್ ಮಾಡಿಸ್ಬೇಕಾ, ಸೊ ಆ ರೀತಿಯಾಗಿ ಏನು ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಗೇನಾದ್ರೂ ಒಂದ್ ವೇಳೆ ಹತ್ತನೇ ಕಂತಿನ ಹಣದವರೆಗೂ ನಿಮ್ಗೇನಾದ್ರೂ ಕರೆಕ್ಟ್ ಆಗಿ gruhalakshmi ಯೋಜನೆಯ ಹಣ ಹತ್ತನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿತ್ತು ಅಂತಂದ್ರೆ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಬರೋದಕ್ಕೆ ಯಾವುದೇ ರೀತಿಯಾದಂತ ಸಮಸ್ಯೆ ಇರೋದಿಲ್ಲ. ಮತ್ತೆ ನೀವು ಇ ಕೆ ವೈ ಸಿ ಆಗಿರ್ಬೋದು, ಆಧಾರ್ ಅಪ್ಡೇಟ್ ಆಗಿರ್ಬೋದು, ಆ ಲಿಂಕ್ ಮಾಡಿಸೋದಾಗಿರ್ಬೋದು, ಯಾವ್ದನ್ನು ಕೂಡ ಮಾಡ್ಸೋದಕ್ಕೆ ಹೋಗ್ಬೇಡಿ. ಸೊ ಓಕೆನಾ, ಹತ್ತನೇ ಕಂತಿನ ಹಣದವರೆಗೂ ನಿಮ್ಗೆ ಬಂದಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣನೂ ಕೂಡ ಬರುತ್ತೆ. ಇನ್ನು ಕೆಲವರು, ಎಲ್ಲಾರು ಅಂತ ಹೇಳೋದಕ್ಕೆ ಆಗೋದಿಲ್ಲ, ಕೆಲವರು ಸೊ ನಾವು ಕೊಡುವಂತಹ ನ್ಯೂಸ್ ಆಗಿರ್ಬೋದು, ನಾವು ಕೊಡುವಂತಹ ಇನ್ಫಾರ್ಮೇಶನ್ ಆಗಿರ್ಬೋದು, ಅದನ್ನ ಫೇಕ್ ನ್ಯೂಸ್ ಅಥವಾ ಸುಳ್ಳು ಸುದ್ದಿ ಕೊಡ್ತೀರಾ ಅಂತ ಹೇಳ್ತಾರೆ. ಫೇಕ್ ನ್ಯೂಸ್ ಅನ್ನ ಕೊಟ್ಟು ಅಥವಾ ಸುಳ್ಳು ಸುದ್ದಿಯನ್ನ ಕೊಟ್ಟು ನಾವು ಏನು ಮಾಡ್ಬೇಕಾಗಿಲ್ಲ. ನಾವು ಫೇಕ್ ನ್ಯೂಸ್ ಅನ್ನ ಕೊಟ್ಟು ಅಥವಾ ಸುಳ್ಳು ಸುದ್ದಿಯನ್ನ ಕೊಟ್ಟು ವಿಡಿಯೋ ಮಾಡೋದಾಗಿದ್ರೆ ನಾವು ಎಂತೆಂತಹ ಒಂದು ಫೇಕ್ ನ್ಯೂಸ್ ಅನ್ನ, ಸುಳ್ಳು ನ್ಯೂಸ್ ಅನ್ನ ಕೊಡಬಹುದಾಗಿತ್ತು. ಆದ್ರೆ ಜನರಿಗೆ ಯೂಸ್ಫುಲ್ ಆಗುವಂತಹ, ಜನರಿಗೆ ಒಂದು ಉಪಯೋಗ ಆಗುವಂತಹ ಇನ್ಫಾರ್ಮೇಶನ್ ಅನ್ನ ನಾವು ನಮ್ಮ ಚಾನಲ್ ಕಡೆಯಿಂದ ಕೊಡ್ತಿರುವಂತದ್ದು. ಸೊ ಅದರಿಂದ ನಾವು ಯಾವುದೇ ರೀತಿಯಾದಂತಹ ಇಲ್ಲಿಗಲ್ ಕಂಟೆಂಟ್ ಆಗ್ಲಿ ಅಥವಾ ಫೇಕ್ ನ್ಯೂಸ್ ಆಗ್ಲಿ ಕೊಡೋದಿಲ್ಲ. ಇಲ್ಲಿ ಸರ್ಕಾರ ಏನ್ ಹೇಳುತ್ತೆ ಅಥವಾ ಸರ್ಕಾರ ಏನ್ ಮಾಹಿತಿಯನ್ನ ಕೊಡುತ್ತೆ ಅಥವಾ ಅದರ ಸಂಬಂಧಪಟ್ಟ ಇಲಾಖೆ ಏನು ಮಾಹಿತಿಯನ್ನ ಕೊಡುತ್ತೆ. ಇವಾಗ gruhalakshmi ಯೋಜನೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಆ ಇಲಾಖೆ ಒಂದು ಮಾಹಿತಿಯನ್ನ ಕೊಡುವಂತದ್ದು. ಆ ಒಂದು ಇಲಾಖೆ ಏನು ಮಾಹಿತಿಯನ್ನ ಕೊಡುತ್ತೆ ನಾವು ಅದನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ ಅಷ್ಟೇ. ಅದ್ಬಿಟ್ಟು ಯಾವುದೇ ಫೇಕ್ ನ್ಯೂಸ್ ಆಗ್ಲಿ ಅಥವಾ ಯಾವುದೇ ರೀತಿಯಾದಂತಹ ಸುಳ್ಳು ಸುದ್ದಿಯನ್ನ ನಿಮ್ಗೆ ಕೊಡೋದಿಲ್ಲ. ಸೊ ಹಿಂದೆನೂ ಕೂಡ ಕೊಟ್ಟಿಲ್ಲ, ಮುಂದೆನೂ ಕೂಡ ನಿಮ್ಗೆ ಫೇಕ್ ನ್ಯೂಸ್ ಅನ್ನ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ಫೇಕ್ ನ್ಯೂಸ್ ಅನ್ನ ಕೊಡೋದಾಗಿದ್ರೆ ಸೊ ನಾವು ಬೇರೆ ರೀತಿನೇ ಮಾಡ್ಬೋದಾಗಿತ್ತು. ಸೊ ಆ ನಟ ಸತ್ತೋದ್ರು, ಈ ನಟಗೆ ಹೃದಯಘಾತ ಆಯಿತು, ಸೊ ಈ ರೀತಿಯಾಗಿ ಫೇಕ್ ನ್ಯೂಸ್ ಎಲ್ಲ ಕೊಡ್ತಾರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ. ಆದ್ರೆ ನಾವು ಆ ರೀತಿಯಾದಂತಹ ಫೇಕ್ ನ್ಯೂಸ್ ಗಳನ್ನ ಕೊಡೋದಿಲ್ಲ. ನಾವು ಒರಿಜಿನಲ್ ಕಂಟೆಂಟ್ ಅನ್ನ, ಆ ಪಕ್ಕ ಮಾಹಿತಿಯನ್ನ ಮಾತ್ರ ನಿಮ್ಗೆ ಕೊಡುವಂತದ್ದು. ನಮ್ಮ ಚಾನಲಿನ ರೆಗ್ಯುಲರ್ ವ್ಯೂವರ್ಸ್ಗೆ ಅಂದ್ರೆ ಪ್ರತಿನಿತ್ಯ ನೋಡುವಂತಹ ವೀಕ್ಷಕರಿಗೆ ಗೊತ್ತಿರುತ್ತೆ ನಾವು ಕೊಡುವಂತಹ ಕಂಟೆಂಟ್ ಒರಿಜಿನಲ್ ಅಥವಾ ಫೇಕ್ ನ್ಯೂಸ್ ಅಂತ ಗೊತ್ತಿರುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಹನ್ನೊಂದನೇ ಕಂತಿನ ಹಣದ ಬಗ್ಗೆ ನಿಮಗೆ ಕ್ಲಾರಿಫೈಯನ್ನ ಕೊಡೋದಾದ್ರೆ, ಕ್ಲಾರಿಟಿಯನ್ನ ಕೊಡೋದಾದ್ರೆ, ಸ್ಪಷ್ಟತೆಯನ್ನ ಕೊಡೋದಾದ್ರೆ, ಇನ್ನು ಹನ್ನೊಂದನೇ ಕಂತಿನ ಹಣ ಎಲ್ಲರ ಆ ಖಾತೆಗೂ ಕೂಡ ಬಂದಿಲ್ಲ. ಇನ್ನು ಈ ತಿಂಗಳ ಒಳಗಡೆ ಬಿಡುಗಡೆ ಮಾಡುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ. ಯಾವಾಗ್ಲಾದ್ರೂ ಬಿಡುಗಡೆ ಆಯ್ತು ಅಂತಂದ್ರೆ ಅಥವಾ ಬಿಡುಗಡೆ ಆಗೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದರಿಂದ ಸೊ ನೀವು ಆ ಡೈಲಿನೂ ಕೂಡ ನಮ್ಮ ಚಾನಲ್ ಅಲ್ಲಿ ಬರುವಂತ ವಿಡಿಯೋಸ್ ಅನ್ನ ನೋಡ್ತಾ ಇರಿ. ಸೊ ಇದಿಷ್ಟು gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ. ಇನ್ನು ಕೇಂದ್ರ ಸರ್ಕಾರದಿಂದ bpl ಮತ್ತೆ apl ಕಾರ್ಡ್ದಾರರಿಗೆ ಅಂದ್ರೆ ರೇಷನ್ ಕಾರ್ಡ್ದಾರರಿಗೆ ಎರಡು ಗುಡ್ ನ್ಯೂಸ್ ಇದೆ ಅಂತ ಹೇಳಿದೆ. ಸೊ ಆ ಒಂದು ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಗುಡ್ ನ್ಯೂಸ್ ಯಾವ್ದ್ರಲ್ಲಿ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ ayushman bharath ಯೋಜನೆಯಲ್ಲಿ. ayushman bharath ಯೋಜನೆಯಲ್ಲಿ ವಿಮಾ ಮೊತ್ತ ಏನಿದೆ, ಈ ಒಂದು ವಿಮಾ ಮೊತ್ತವನ್ನ ಐದು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಏರಿಕೆ ಮಾಡುವಂತಹ ಒಂದು ಚರ್ಚೆ ಆಗ್ತಾ ಇದೆ. ಹತ್ತು ಲಕ್ಷಕ್ಕೆ ಏರಿಕೆ ಆಗುವಂತ ಸಾಧ್ಯತೆ ಇದೆ. ayushman bharath ಅಂದ್ರೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ayushman bharath ಯೋಜನೆ ಅಂತಂದ್ರೆ ಸೊ ಇದೊಂದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುವಂತದ್ದು. ಇದು ಒಂದು ರೀತಿ ಹೆಲ್ತ್ ಇನ್ಸೂರೆನ್ಸ್ ಇದ್ದಂಗೆ. ನಿಮ್ಗೆ ಆಸ್ಪತ್ರೆಗಳಲ್ಲಿ ಅದು ಕೆಲವು ರಿಜಿಸ್ಟರ್ಡ್ ಆಸ್ಪತ್ರೆಗಳಲ್ಲಿ, ಅದು ಗೌರ್ಮೆಂಟ್ ಆಗಿರ್ಬೋದು ಅಥವಾ ಪ್ರೈವೇಟ್ ಆಗಿರ್ಬೋದು, ರಿಜಿಸ್ಟರ್ಡ್ ಆಸ್ಪತ್ರೆಗಳಲ್ಲಿ ಸೊ ಉಚಿತವಾಗಿ bpl ಕಾರ್ಡ್ದಾರರಿಗೆ ಐದು ಲಕ್ಷ ರೂಪಾಯಿವರೆಗಿನ ಉಚಿತ ಚಿಕಿತ್ಸೆ ಸಿಗುತ್ತೆ. ಅದೇ ರೀತಿಯಾಗಿ apl ಕಾರ್ಡ್ದಾರರಿಗೆ ಮೂರು ಲಕ್ಷ ರೂಪಾಯಿವರೆಗಿನ ಒಂದು ಉಚಿತ ಚಿಕಿತ್ಸೆ ಸಿಗುವಂತದ್ದು. ಸೊ ಈ ಒಂದು ayushman bharath ಯೋಜನೆಯನ್ನ ಇವಾಗೇನು ಐದು ಲಕ್ಷ bpl ಕಾರ್ಡ್ದಾರರಿಗೆ ಹಾಗೇನೆ apl ಕಾರ್ಡ್ದಾರರಿಗೆ ಮೂರು ಲಕ್ಷ ರೂಪಾಯಿ ಉಚಿತ ಚಿಕಿತ್ಸೆ ಒಂದು ಇನ್ಸೂರೆನ್ಸ್ ಅಮೌಂಟ್ ಏನಿದೆ, ಒಂದು ವಿಮಾ ಮೊತ್ತ ಏನಿದೆ, ಇದನ್ನ bpl ಕಾರ್ಡ್ದಾರರಿಗೆ ಹತ್ತು ಲಕ್ಷ ರೂಪಾಯಿ ಏರಿಕೆ ಮಾಡುವಂತ ಸಾಧ್ಯತೆ ಇದೆ. ಹಾಗೇನೆ apl ಕಾರ್ಡ್ದಾರರಿಗೆ ಆರು ಲಕ್ಷ ರೂಪಾಯಿವರೆಗಿನ ಏರಿಕೆ ಮಾಡುವಂತ ಸಾಧ್ಯತೆ ಇದೆ ಅಂತ ಇಲ್ಲಿ ಮೂಲಗಳ ಪ್ರಕಾರ ಮಾಹಿತಿ ಇರುವಂತದ್ದು. ಸೊ ಇದೊಂದು ತುಂಬಾ ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸೊ ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಯ ವೆಚ್ಚ ಏನಿದೆ ಅಥವಾ ಎಕ್ಸ್ಪೆನ್ಸಸ್ ಏನಿದೆ, ಚಿಕಿತ್ಸಾ ವೆಚ್ಚ ಏನಿದೆ, ಸೊ ಮೆಡಿಸಿನ್ಸ್ ವೆಚ್ಚ ಏನಿದೆ, ಇದೆಲ್ಲವೂ ಕೂಡ ಜಾಸ್ತಿ ಆಗಿರುವಂತದ್ದು. ಸೊ ಇದೆಲ್ಲಾದ್ರೂ ಗಮನದಲ್ಲಿ ಇಟ್ಕೊಂಡು ಇವಾಗ ಸೊ ಕೇಂದ್ರ ಸರ್ಕಾರ ಈ ಒಂದು ಚಿಂತನೆಯನ್ನ ಮಾಡಿರುವಂತದ್ದು. ಸೊ ಹತ್ತು ಲಕ್ಷ ರೂಪಾಯಿ ಬಿ ಪಿ ಎಲ್ ಕಾರ್ಡ್ದಾರರಿಗೆ, ಎ ಪಿ ಎಲ್ ಕಾರ್ಡ್ದಾರರಿಗೆ ಆರು ಲಕ್ಷ ರೂಪಾಯಿವರೆಗಿನ ಒಂದು ಉಚಿತ ಚಿಕಿತ್ಸೆಯನ್ನ ಕೊಡೋದಕ್ಕೆ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು. ಇದು ಮೊದಲನೇ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಎಪ್ಪತ್ತು ವರ್ಷ ಮೇಲ್ಪಟ್ಟರು ಕೂಡ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ ಇನ್ನು ಮುಂದೆ ಅನ್ನುವಂತಹ ಒಂದು ಮಾಹಿತಿ ಇರುವಂತದ್ದು. ಸದ್ಯಕ್ಕೆ ಈ ಒಂದು ಯೋಜನೆಯ ವಯೋಮಿತಿ ಎಷ್ಟು ಇದೆ ಅಂತ ನೋಡೋದಾದ್ರೆ, ಹದಿನಾರು ವರ್ಷ ಮೇಲ್ಪಟ್ಟವರಿಗೆ ಹಾಗೇನೆ ಐವತ್ತೊಂಬತ್ತು ವರ್ಷ ಒಳಪಟ್ಟವರಿಗೆ ಈ ಒಂದು ಯೋಜನೆ ಲಾಭ ಇದೆ. ಸೊ ಇದನ್ನ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೂ ಕೂಡ ಈ ಒಂದು ಯೋಜನೆಯ ಈ ಒಂದು ಯೋಜನೆಯಿಂದ ಲಾಭ ಸಿಗಬೇಕು ಅನ್ನುವಂಥದ್ದು ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಇದರ ಅಧಿಕೃತ ಘೋಷಣೆ ಏನಿದೆ, ಸೊ ಜುಲೈ ಇಪ್ಪತ್ತ ಮೂರನೇ ತಾರೀಕು, ಅಂದ್ರೆ ಇದೇ ತಿಂಗಳ ಜುಲೈ ಇಪ್ಪತ್ತ ಮೂರನೇ ತಾರೀಕು ಕೇಂದ್ರ ಹಣಕಾಸು ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿರುವಂತಹ ಬಜೆಟ್ ನಲ್ಲಿ, ಸೊ ಈ ತಿಂಗಳ ಮಂಡಿಸಲಿರುವಂತಹ ಬಜೆಟ್ ನಲ್ಲಿ ಇದರ ಅಧಿಕೃತ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ಯೋಜನೆಗಳು ಏನಿವೆ, ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಈ ಒಂದು ayushman bharath yojana ಏನಿದೆ ಇದು ತುಂಬಾ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಅದ್ ಅದರಲ್ಲೂ ಆ ಆಸ್ಪತ್ರೆ ವಿಚಾರದಲ್ಲಿ ತುಂಬಾ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಸೊ ಕೆಲವರಿಗೆ ಈ ಒಂದು ಆಸ್ಪತ್ರೆ ವೆಚ್ಚ ಏನಿರುತ್ತೆ ಇದು ತುಂಬಾ ದುಬಾರಿ ಆಗಿರುತ್ತೆ, ತುಂಬಾ ಕಾಸ್ಟ್ಲಿ ಆಗಿರುತ್ತೆ, ಮತ್ತೆ ತುಂಬಾ ಜನರಿಗೆ ಕಷ್ಟ ಇರುತ್ತೆ. ಅಂತ ಸಂದರ್ಭದಲ್ಲಿ ಈ ಒಂದು ಯೋಜನೆಯಿಂದ ಹತ್ತು ಲಕ್ಷ ರೂಪಾಯಿವರೆಗಿನ ಅಥವಾ ಐದು ಐದರಿಂದ ಹತ್ತು ಲಕ್ಷ ರೂಪಾಯಿವರೆಗಿನ ಒಂದು ಚಿಕಿತ್ಸಾ ವೆಚ್ಚ ಉಚಿತವಾಗಿ ಸಿಗುತ್ತೆ ಅಂತಂದ್ರೆ ಕರ್ನಾ ಸರ್ಕಾರದಿಂದ ಸಾರಿ ಸರ್ಕಾರದಿಂದ ಸಿಗುತ್ತೆ ಅಂತಂದ್ರೆ ಅದು ತುಂಬಾ ಒಳ್ಳೆ ವಿಚಾರ. ಆದ್ರೆ ಸೊ ಕೆಲವರಿಗೆ ಈ ಒಂದು ayushman bharath yojana ಬಗ್ಗೆ ನಂಬಿಕೆ ಇಲ್ಲ. ಯಾಕೆ ಅಂತಂದ್ರೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಇದಕ್ಕೆ ಅಲೋ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈ ಒಂದು ayushman bharath yojana ಅಂಡರ್ ಅಲ್ಲಿ ಬರೋದಿಲ್ಲ. ಸೊ ಆ ಒಂದು ಆಸ್ಪತ್ರೆಗಳನ್ನ ನೀವು ನೋಡ್ಕೊಂಡು ಹೋಗ್ಬೇಕು, ಯಾವ ಒಂದು ಆಸ್ಪತ್ರೆ ಈ ಒಂದು ಯೋಜನೆ ಅಂಡರ್ ಅಲ್ಲಿ ಬರುತ್ತೆ ಬರೋದಿಲ್ಲ ಅನ್ನುವಂತ ನೋಡ್ಕೊಂಡು ಹೋಗ್ಬೇಕು. ಸೊ ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ayushman bharath yojana ಅಡಿಯಲ್ಲಿ ಬರುವಂತ ಆಸ್ಪತ್ರೆಗಳು ಯಾವುವು, ಅದು ಬೆಂಗಳೂರಲ್ಲಿ ಆಗಿರ್ಬೋದು ಅಥವಾ ಬೇರೆ ಜಿಲ್ಲೆಗಳಲ್ಲಾಗಿರ್ಬೋದು, ಯಾವ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಗೂಗಲ್ ಅಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಸೊ ಅವಾಗ ನೀವು ನೋಡ್ಕೊಂಡು ಹೋಗ್ ಹೋಗ್ಬೇಕಾಗುತ್ತೆ. ಅಥವಾ ನಿಮ್ಗೆ ಏನಾದ್ರೂ ಅಲ್ಲಿ ಅಲೋ ಮಾಡ್ತಾ ಇಲ್ಲ ಅಂತಂದ್ರೆ ನೀವು karnataka karnataka ಸರ್ಕಾರಕ್ಕೆ ಕಂಪ್ಲೇಂಟ್ ಅನ್ನು ಕೂಡ ಮಾಡಬಹುದು. ayushman bharath yojana ಅಡಿಯಲ್ಲಿ ಕೇವಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರ ಅಲ್ಲ, ಖಾಸಗಿ ಆಸ್ಪತ್ರೆಗಳು ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಸ್ ಗಳಲ್ಲೂ ಕೂಡ ಈ ಒಂದು ಉಚಿತ ಚಿಕಿತ್ಸೆ ಸಿಗುತ್ತೆ. ಸೊ ಓಕೆನಾ, ಹಾಗಾಗಿ ನೀವು ನೋಡ್ಕೊಂಡು ಯಾವುದೇ ಆಸ್ಪತ್ರೆಗೆ ಹೋದ್ರು ನೋಡ್ಕೊಂಡು ಹೋಗ್ಬೇಕು. ನಿಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇದ್ರೆ. ನಿಮ್ಮ ಹತ್ರ ayushman bharath ಯೋಜನೆಯ ಒಂದು ಕಾರ್ಡ್ ಇಲ್ಲ ಅಂತಂದ್ರೆ ಸೊ ಸಿಂಪಲ್ ಆಗಿ ನೀವು ಮೊಬೈಲ್ ಮೂಲಕನೇ ಒಂದು ಆಪ್ ಮೂಲಕ ನೀವು ಅಪ್ಲೈ ಮಾಡಬಹುದು.
ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನೀವು ಅಪ್ಲೈ ಮಾಡ್ಬೋದು. ಹಾಗೇನೆ ಆ ಒಂದು ಕಾರ್ಡ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಹೇಗೆ ಅಪ್ಲೈ ಮಾಡಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಅಪ್ಲೈ ಮಾಡುವಂತಹ ಎ ಟು ಝೆಡ್ ಒಂದು ಕಂಪ್ಲೀಟ್ ಪ್ರೋಸೆಸ್ ಅನ್ನ, ಅಪ್ಲೈ ಮಾಡುವಂತಹ ಒಂದು ಕಂಪ್ಲೀಟ್ ವಿಧಾನವನ್ನ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮುಖಾಂತರ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಒಳಗಡೆ ನೀವು ಆ ಒಂದು ಕಾರ್ಡ್ ಅನ್ನ ಪಡ್ಕೋಬಹುದು. ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ನೀವು ಕ್ಲಿಕ್ ಮಾಡಿ ನೋಡಬಹುದು. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.